ಹಾಯ್, Aartha Studiosನಲ್ಲಿ ಇವತ್ತು ನಿಮಗೆ ಹೊಸ ಸೆಟ್ ಆಫ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ತೋರಿಸ್ತಿರೋದು ನಿಮಗೆ ಎಲ್ಲಾನು ಮಣಿಗಳ ಸರಗಳು. ನಿಮಗೆ ಸ್ಯಾರೀಸ್ಗೆ, dresses ಗೆ ಎಲ್ಲದಕ್ಕೂ ಹಾಕೊಳ್ಳೋಕೆ ತುಂಬಾ ಬ್ಯೂಟಿಫುಲ್ ಆಗೂ ಇರುತ್ತೆ. ಸೊ ಒಂದೊಂದೇ ಬೇಗ ಬೇಗ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದಾದ್ರು ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಆ್ಯಸ್ ಯೂಶುವಲ್ ಕೆಳಗಡೆ ಕೊಟ್ಟಿರುವಂಥ ನಮ್ಮ whatsapp ನಂಬರ್ಗೆ ಸ್ಕ್ರೀನ್ಶಾಟ್ ಕಳಿಸಿ ಪರ್ಚೇಸ್ ಮಾಡ್ಬೋದು. ಅಥವಾ ನಮ್ಮ ವೆಬ್ಸೈಟ್ www.artha.inಗೆ ನೀವು ಲಾಗಿನ್ ಆಗಿ ಕೂಡ ಈ ಜ್ಯುವೆಲ್ರೀಸ್ನೆಲ್ಲ ಪರ್ಚೇಸ್ ಮಾಡ್ಕೋಬೋದು. ಸೊ ಇವತ್ತಿನ ಬ್ಯೂಟಿಫುಲ್ ಕಲೆಕ್ಷನ್ಸ್ನ ನೋಡ್ತಾ ಹೋಗೋಣ. ಸೊ ಫಸ್ಟ್ ನಿಮಗೆ ತೋರಿಸ್ತಿರೋದು ಬ್ಲ್ಯಾಕ್ ಕಲರ್ನಲ್ಲಿ ಆ್ಯಕ್ಚುಲಿ ಥ್ರೆಡ್ ಬೀಡ್ಸ್ನಲ್ಲಿ ಮಾಡಿರುವಂಥ ಒಂದು ಸರ. ಇದಕ್ಕೆ ಕೊಲ್ಹಾಪುರಿ ಸ್ಪೇಸರ್ಸ್ ಹಾಕಿ ಮಾಡಿರೋದು ಸಿಲ್ವರ್ನಲ್ಲಿ. ತುಂಬಾ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ. ಸೊ ಈ ಥರ ಕಾಣಿಸುತ್ತೆ ನೀವು ವೇರ್ ಮಾಡಿದ್ರೆ. ಇದಕ್ಕೆ ಇಯರಿಂಗ್ಸ್ ಬರಲ್ಲ, ಬರೀ ನೆಕ್ ಸೆಟ್ ಮಾತ್ರನೇ ಇರೋದು. ಕಾಸ್ಟ್ 290 ರುಪೀಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ 290 ರುಪೀಸ್ಗೆ ನಿಮ್ಗೆ ಇಲ್ಲಿ ಬೇಕು ಅಂದರೆ ಇದನ್ನು ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಈ ಥರ ಇದೆ ಫಸ್ಟ್ ನೆಕ್ ಸೆಟ್. ಇದಾದಮೇಲೆ ನೆಕ್ಸ್ಟ್ ತೋರಿಸ್ತಿರೋದು ಒಂದು ಬ್ಲ್ಯಾಕ್ ಕಲರ್ ನೆಕ್ ಸೆಟನ್ನೇ. ಕೆಳಗಡೆ ಸಿಲ್ವರ್ನಲ್ಲಿ ಈ ಥರ ಒಂದು ನಾಲ್ಕೈದು ಪೆಂಡೆಂಟ್ಗಳನ್ನ ಹಾಕಿದೆ. ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ. ಸೊ ನಿಮಗೆ ಗೊತ್ತಾಗ್ತಿರ್ಬೋದು, ವೇರ್ ಮಾಡಿದಾಗ ಈ ಥರ ಬರುತ್ತೆ. ಹಿಂದೆ ಒಂದು ಹುಕ್ ಕೊಟ್ಟಿದೆ. ಕೆಲವಕ್ಕೆ ಬ್ಯಾಕ್ ಚೈನ್ ಇದ್ದಿದ್ದಕ್ಕೂ ನಾನು ನಿಮಗೆ ಹೇಳ್ತೀನಿ, ಬಟ್ ಇದಕ್ಕೆ ಹುಕ್ ಹಾಕಿದೆ. ಇದಕ್ಕೆ ಸಿಂಪಲಾಗಿ ಈ ಥರ ಮ್ಯಾಚಿಂಗ್ ಇಯರಿಂಗ್ಸ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೀವು dresses ಗಳಿಗೆ ಹಾಕೊಂಡ್ರೆ. ಕಾಸ್ಟ್ 350 ರುಪೀಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟ್ ತೋರಿಸ್ತಿರೋದು ರೆಡ್ ಬೀಡ್. ಈ ಥರ ಉದ್ದ ಉದ್ದ ಬೀಡ್ನಲ್ಲಿ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಒಂದು ದೊಡ್ಡದಾಗಿ ಪೆಂಡೆಂಟ್, ಹಿಂದೆ ಇದೇ ಕಲರ್ನಲ್ಲಿ ಅಡ್ಜಸ್ಟಬಲ್ ಥ್ರೆಡ್ ಸಹ ಕೊಟ್ಟಿದ್ದಾರೆ. ಸೊ ಓವರ್ ಆಲ್ ನಿಮಗೆ ನೆಕ್ ಸೆಟ್ ಈ ಥರ ಬರುತ್ತೆ. ಸಿಂಪಲ್ ಆಗಿ ಮ್ಯಾಚಿಂಗ್ ಇಯರಿಂಗ್ಸ್ ಕೊಟ್ಟಿದೆ. ಸೊ ನಿಮಗೆ ಗೊತ್ತಾಗ್ತಿರ್ಬೋದು ಇಯರಿಂಗ್ಸ್ ಯಾವ ಥರ ಬರುತ್ತೆ ಅಂತಂದರೆ. ಆ್ಯಂಡ್ ಇದೆಲ್ಲ ನೀವು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಗೊತ್ತಾಗ್ತಿರ್ಬೋದು ನಿಮಗೆ ಈ ಥರ ಕಾಣಿಸುತ್ತೆ. ಇದರದ್ದು ಕಾಸ್ಟ್ 300 ರುಪೀಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಇದರದ್ದು ಸ್ಕ್ರೀನ್ಶಾಟ್ ತೆಗೆದು ಕೆಳಗಡೆ ಕೊಟ್ಟಿರುವಂಥ ನಮ್ಮ whatsapp ನಂಬರ್ಗೆ ಮೆಸೇಜ್ ಮಾಡ್ಬೋದು. ನೆಕ್ಸ್ಟ್ ಇರೋದು ಗ್ರ್ಯಾಜುಯೇಟೆಡ್ ಬೀಡ್ಸ್. ಅಂದರೆ ಮೇಲೆ ಸಣ್ಣದಿಂದ ಶುರುವಾದರೆ ಕೆಳಗಡೆ ನಿಮಗೆ ಬೀಡ್ಸ್ ದಪ್ಪ ಆಗಿದೆ. ಇದಕ್ಕೆ ಈ ಥರ ತುಂಬ ಚೆನ್ನಾಗಿರುವಂಥ ಸಿಲ್ವರ್ ಪೆಂಡೆಂಟ್ ಹಾಕಿರೋದು. ಸೊ ನಿಮಗೆ ಗೊತ್ತಾಗ್ತಿರ್ಬೋದು. ಆ್ಯಂಡ್ ತುಂಬ ಉದ್ದ ಬರುತ್ತೆ. ಆ್ಯಂಡ್ ಈ ಥರ ಇಷ್ಟು ಉದ್ದದಲ್ಲಿ ನೆಕ್ ಸೆಟ್ ಬರುತ್ತೆ. ನೇವಿ ಬ್ಲೂ ಕಲರ್, ಹಿಂದೆ ಹುಕ್ ಕೊಟ್ಟಿದೆ. ಸೊ ಈ ಥರ ನಿಮಗೆ ಓವರ್ ಆಲ್ ನೆಕ್ ಸೆಟ್ ಬರುತ್ತೆ. ಸೊ ಇದಕ್ಕೆ ಈ ಥರ ಒಂದು ಮ್ಯಾಚಿಂಗ್ ಇಯರಿಂಗ್ಸ್ ಬರುತ್ತೆ ಸ್ಟಡ್ನಲ್ಲಿ. ಕಾಸ್ಟ್ 500 ರುಪೀಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಯಾಕಂದರೆ ಪೆಂಡೆಂಟ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗೆ ನೆಕ್ ಸೆಟ್ಸ್ ಎಲ್ಲ ಸ್ಟಾಕಲ್ಲಿ ತುಂಬ ಇರಲ್ಲ, ಯಾಕಂದರೆ ಇದೆಲ್ಲ ಹ್ಯಾಂಡ್ ಕ್ರಾಫ್ಟೆಡ್ ಆಗಿರೋದ್ರಿಂದ ಒಂದು ಎರಡು ಪೀಸ್ಗಳು ಅಷ್ಟೇ ಅವೈಲೇಬಲ್ ಇರುತ್ತೆ.
ನೆಕ್ಸ್ಟ್ ತೋರಿಸ್ತಿರೋದು ಒಂದು ತುಂಬ ಡಿಫ್ರೆಂಟ್ ಕಾಂಬಿನೇಷನ್ನಲ್ಲಿ ಟ್ರೈ ಮಾಡಿರೋವಂಥ ಒಂದು ನೆಕ್ ಸೆಟ್. ಬ್ಲ್ಯಾಕಲ್ಲಿ ಫ್ಲ್ಯಾಟ್ ಬೀಡ್ಸ್ ಬಂದಿದೆ, ಹಾಗೆ ಲೈಟ್ ಪಿಂಕಿಶ್ ಲ್ಯಾವೆಂಡರ್ನಲ್ಲಿ ಲಾವಾ ಬೀಡ್ಸ್ ಅಂತ ಕರಿತೀವಿ ಇದಕ್ಕೆ. ಸೊ ಈ ಥರ ಕಾಂಬಿನೇಷನ್ನಲ್ಲಿ ಒಂದು ನೆಕ್ ಸೆಟ್ ಮಾಡಿದೆ. ಒಂದು ದೊಡ್ಡ ಪೆಂಡೆಂಟ್ ಆ್ಯಂಟಿಕಲ್ಲಿ ಇದೆ. ಈ ನೆಕ್ ಸೆಟ್ಗೆ ಈ ಥರ ಒಂದು ಮ್ಯಾಚಿಂಗ್ ಇಯರಿಂಗ್ಸ್ ಸಹ ಬರುತ್ತೆ. ಈ ನೆಕ್ ಸೆಟ್ದು ಕಾಸ್ಟ್ 450 ರುಪೀಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನೀವು ಹಾಕೊಂಡಾಗ ಈ ಥರ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ಈ ಥರ ಸರಗಳಿಗೆ ನಿಮಗೆ ಅಡ್ಜಸ್ಟಬಲ್ ಥ್ರೆಡ್ ಹಾಕಿ ಕಳಿಸ್ತೀನಿ ನಾನು. ಕಳಿಸ್ಬೇಕಾದ್ರೆ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ತುಂಬ ಚೆನ್ನಾಗಿರೋವಂಥ ನೆಕ್ ಸೆಟ್ಗಳು ಇವೆಲ್ಲ. ಆ್ಯಂಡ್ ನಿಮ್ಗಳಿಗೆ ಅದರ ಪರ್ಟಿಕ್ಯುಲರ್ ಕಲರ್ನಲ್ಲಿ ಕಸ್ಟಮೈಸ್ ಮಾಡಿಕೊಡ್ಬೇಕು ಅಂದರೆ ಅದನ್ನು ಸಹ ನಾವು ಮಾಡಿಕೊಡ್ತೀವಿ. ನೆಕ್ಸ್ಟ್ ಇರೋದು ಮೆರೂನ್ ಕಲರ್ ಬೀಡ್ಸ್ಗೆ ಸ್ವಲ್ಪ ದಪ್ಪ ದಪ್ಪ ಬೀಡ್ಸ್ ಇದೆ. ಎರಡು ಸೈಜ್ನಲ್ಲಿ ಬೀಡ್ಸ್ನ ಹಾಕಿ ಮಾಡಿರೋದು. ಅದಕ್ಕೆ ಈ ಥರ ಆ್ಯಂಕರ್ ಪೆಂಡೆಂಟ್ ಇದೆ. ತುಂಬ ಚೆನ್ನಾಗಿರುವಂಥ ಕಲರ್ ಕಾಂಬಿನೇಷನಲ್ಲಿ ಮಾಡಿರೋವಂಥದ್ದು. ಇದಕ್ಕೆ ಈ ಥರ ಮ್ಯಾಚಿಂಗ್ ಇಯರಿಂಗ್ಸ್ ಬರುತ್ತೆ. ಸೊ ಇಯರಿಂಗ್ಸ್ ನಿಮಗೆ ಕಾಣಿಸ್ತಾ ಇರ್ಬೋದು. ಹೋಲ್ ನೆಕ್ಲೆಸ್ ಈ ಥರ ಬರುತ್ತೆ. ಕಾಸ್ಟ್ 350 ರುಪೀಸ್ ಆಗುತ್ತೆ. ಆ್ಯಂಡ್ ಇದಕ್ಕೂ ಮತ್ತೆ ನಿಮಗೆ ಅಡ್ಜಸ್ಟಬಲ್ ಥ್ರೆಡ್ ಹಾಕಿ ನಾನು ಕಳಿಸ್ತೀನಿ. ಸೊ ವೇರ್ ಮಾಡಿದಾಗ ಈ ಥರ ಕಾಣಿಸುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ. ನೀವು ಯಾವುದೇ ಒಂದು ವೆಸ್ಟರ್ನ್ ವೇರ್ಗಾಗಿರ್ಬೋದು, ಟ್ರೆಡಿಷ್ನಲ್ ವೇರ್ ಎಲ್ಲದಕ್ಕೂ ಹಾಕೋಬೋದು. ಕಾಸ್ಟ್ 350 ರುಪೀಸ್, ಕರ್ನಾಟಕ ಒಳಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟ್ ತೋರಿಸ್ತಿರೋದು ಮಾತ್ರ ತುಂಬ ಡಿಫ್ರೆಂಟಾಗಿರುವಂಥ ಬೀಡ್ಸ್ನಲ್ಲಿ ಮಾಡಿರೋದು. ಆನಿಕ್ಸ್ ಬೀಡ್ಸ್ ಅಂತ ಕರಿತೀವಿ ಇದನ್ನು. ಅದೇ ಸೆಮಿ ಪ್ರೆಷಿಯಸ್ ಬೀಡ್ಸ್ ಇವೆಲ್ಲ ತುಂಬ ಚೆನ್ನಾಗಿದೆ. ಬಾಟಲ್ ಗ್ರೀನ್ನಲ್ಲಿ ಮಾಡಿರೋದು. ಆ್ಯಂಡ್ ಇದಕ್ಕೆ ದೊಡ್ಡದಾಗಿ ಒಂದು ಪೆಂಡೆಂಟ್ ಹಾಕಿದೆ. ಇದನ್ನು ನಿಮಗೆ ಹಾಕೊಂಡು ತೋರಿಸ್ತೇನೆ. ಸೊ ಇದು ಹಾಕೊಂಡಾಗ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಥರ ನೆಕ್ಲೆಸ್ಗಳು. ಸೊ ಈ ಒಂದು ನೆಕ್ ಸೆಟ್ಗೆ ಈ ಥರ ಮ್ಯಾಚಿಂಗ್ ಇಯರಿಂಗ್ಸ್ನ ಮಾಡಿರೋದು. ಸ್ಟಡ್ ಇದೆ ಕೆಳಗಡೆ, ಅದೇ ಸೇಮ್ ಕಲರ್ ಬೀಡ್ಸ್ನಲ್ಲಿ ಒಂದು ಹ್ಯಾಂಗಿಂಗ್ ಥರ ಬರುತ್ತೆ. ಕಾಸ್ಟ್ 650 ರುಪೀಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವುಗಳು ಇಷ್ಟ ಇದ್ದರೆ ನೀವುಗಳು ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿರೋವಂಥ ಒಂದು ಪೆಂಡೆಂಟ್ ಹಾಕಿ ಮಾಡಿರೋವಂಥ ಮಣಿಗಳ ಒಂದು ಸರ ಇದು. ಸೊ ಇವತ್ತಿನ ಕಲೆಕ್ಷನ್ಸ್ನಲ್ಲಿ ನಾನು ತೋರಿಸ್ತಿರೋವಂಥ ಲಾಸ್ಟ್ ನೆಕ್ ಸೆಟ್ ತುಂಬ ಚೆನ್ನಾಗಿದೆ. ಅಂದರೆ ಇದು ಶಾರ್ಟ್ ನೆಕ್ಲೆಸ್ ಥರ ಬರುತ್ತೆ, ಅಂದರೆ ಈ ಥರ ಕುತ್ಕೊಳ್ಳುತ್ತೆ ನಿಮಗೆ ವೇರ್ ಮಾಡಿದಾಗ. ಆ್ಯಂಡ್ ಹಿಂದೆ ಇದಕ್ಕೆ ಅಡ್ಜಸ್ಟಬಲ್ ಥ್ರೆಡ್ ಹಾಕಿ ನಿಮಗೆ ಕಳಿಸ್ತೀನಿ, ಸೊ that ಇಲ್ಲಿವರೆಗೂ ನಿಮ್ಮ ನೆಕ್ ಸೆಟ್ ಬರುತ್ತೆ. ಕಲರ್ನ ತೋರಿಸ್ಬಿಡ್ತೀನಿ. ಡಬಲ್ ಶೇಡ್ನಲ್ಲಿ ಇದೆ, ತುಂಬ ಚೆನ್ನಾಗಿರೋ ಅಂಥ ಕಲರ್ ಕಾಂಬಿನೇಷನ್. ಮಧ್ಯ ಮಧ್ಯ ಆ್ಯಂಟಿಕಲ್ಲಿ ದೊಡ್ಡ ದೊಡ್ಡ ಬಾಲ್ಸ್ ಹಾಕಿದೆ, ಅದಕ್ಕೆ ಈ ಥರ ಒಂದು ದೊಡ್ಡ ಪೆಂಡೆಂಟ್ ಕೂಡ ಬರುತ್ತೆ. ಈ ಥರ ಒಂದು ಇಯರಿಂಗ್ಸ್ನ ಮ್ಯಾಚ್ ಮಾಡಿರೋದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಕೊಂಡ್ರೆ ಮಾತ್ರ ಈ ಕಲರ್ ತುಂಬ ಚೆನ್ನಾಗಿ ಹೈಲೈಟ್ ಆಗುತ್ತೆ. ಸೊ ಇದನ್ನು ತುಂಬ ಉದ್ದ ಇಟ್ಟಿಲ್ಲ, ಬೀಡ್ಗಳು ಸ್ವಲ್ಪ ದಪ್ಪ ಇರೋದ್ರಿಂದ ನಿಮಗೆ ಈ ಲೆಂತ್ವರೆಗೂ ನೆಕ್ಲೆಸ್ನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. Cost just 550 rupees, free shipping ಇದೆ. ಏನಕ್ಕೆ ಅಂತಂದರೆ ಇದು ನಮ್ಮ ಹತ್ರ ಇರುವಂಥ ಲಾಸ್ಟ್ ನೆಕ್ ಸೆಟ್ ಈ ಥರ ಬೀಡ್ಸ್ನಲ್ಲಿ, ಯಾಕಂದರೆ ಬೀಡ್ಸ್ಗಳು ಸೇಮ್ ಕಲರ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ 550 ರುಪೀಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೈ ಚಾನ್ಸ್ ನೀವು ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಈ ಒಂದು ನೆಕ್ ಸೆಟ್ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ.
ಇವತ್ತಿನ ಕಲೆಕ್ಷನ್ಸ್ನಲ್ಲಿ ತೋರಿಸ್ತಿರೋವಂಥ ಅಷ್ಟು ನೆಕ್ ಸೆಟ್ನು ವಿಡಿಯೋನಲ್ಲಿ ಎಲ್ಲ ಸ್ಟಾಕ್ನಲ್ಲಿ ಇರೋವಂಥದ್ದು. ಸೊ ವಿಡಿಯೋ ಪೋಸ್ಟ್ ಮಾಡ್ತಿದ್ದಂಗೆ ನೀವು ಬೇಗ ಬೇಗ ಪರ್ಚೇಸ್ ಮಾಡಿದ್ರೆ ಸಿಗುತ್ತೆ ಅಷ್ಟೇ. ಯಾಕಂದರೆ ಕೆಲವು ಕಲರ್ ಬೀಡ್ಸ್ ಎಲ್ಲ ತುಂಬ ರೇರ್ ಆಗಿ ಸಿಗುವಂಥದ್ದು. ಹಾಗೆ ನಿಮ್ಗಳಿಗೆ ಹೇಳ್ದಂಗೆ ಎಲ್ಲ ಹ್ಯಾಂಡ್ ಕ್ರಾಫ್ಟೆಡ್ ಆಗಿರೋದ್ರಿಂದ, ಅಂದರೆ ಕೈಯಲ್ಲಿ ಮಾಡಿರೋದ್ರಿಂದ ತುಂಬ ಪೀಸ್ಗಳು ಒಂದೇ ಥರದ್ದು ಸಿಗಲ್ಲ, ಸ್ವಲ್ಪ ಸ್ವಲ್ಪ ಚೇಂಜ್ ಆಗುತ್ತೆ. ಪೆಂಡೆಂಟ್ ಆಗಿರ್ಬೋದು, ಮಣಿಗಳಾಗಿರ್ಬೋದು. ಸೊ ನಿಮ್ಗಳಿಗೆ ಇಷ್ಟ ಆಯಿತು ಅಂದರೆ ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸಾಕಷ್ಟು ಬೇರೆ ಬೇರೆ ಥರದ್ದು ಕಮ್ಮಿ ಬಜೆಟ್ನಲ್ಲೂ ಇದೆ, ಎಲ್ಲ 300 350 ರುಪೀಸ್ನಲ್ಲೂ ನಿಮಗೆ ಸಾಕಷ್ಟು ಈ ಥರ ನೆಕ್ ಸೆಟ್ಗಳಿದೆ. ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ keep shopping and take care and bye.